ಅಂದರೆ ನಮ್ಮೊಳಗೆ ಏನು ತಪ್ಪು ಮಾಡೋದನ್ನು ನೂರಾರು ತಪ್ಪು ಮಾಡ್ತೀವಿ. ಇವತ್ತು ನಾನು ಇಷ್ಟು ದಿವಸ ನಾನು ತಪ್ಪು ಮಾಡ್ತಿದ್ದೆ, ಭಾಷೆ, ಬರವಣಿಗೆ, ಉಚ್ಚಾರ, ನಮ್ಮ ನಡವಳಿಕೆ ಏನಾದರೂ ಇರ್ಬೋದು. ಇದು ನಾನು ತಪ್ಪು ಮಾಡ್ತಿದ್ದು ಮಾಡಬಾರ್ದು ಅಂತ ನಮ್ಮೊಳಗೆ ಯಾವತ್ತು ವಿವೇಕ ಬರುತ್ತೆ, ನಮ್ಮ ಅವಿವೇಕ ಪಕ್ಕಕ್ಕೆ ಹೋಗುತ್ತೆ, ಹೌದಲ್ವಾ? ಯಾವ ಕ್ಷಣದಲ್ಲೂ ಒಬ್ಬ ವಿದ್ಯಾರ್ಥಿ ಅಥವಾ ವ್ಯಕ್ತಿಯ ತನ್ನ ಅವಿವೇಕ ಪಕ್ಕಕ್ಕೆ ಹೋಗಿ ಈ ವಿದ್ಯೆಯ ಸಮಾಜಕ್ಕೆ ನೈವೇದ್ಯವಾಗಬೇಕು ಅಂತ ಭಾವನೆ ಬಂದಾಗ ಯಾವ ಕ್ಷಣದಲ್ಲಿ ಅವಿವೇಕ ಪಕ್ಕಕ್ಕೆ ಹೋಗುತ್ತೋ ಆ ಕ್ಷಣದಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ನನ್ನ ವಿವೇಕಾನಂದ ಸ್ವರೂಪ. ನೀವೆಲ್ಲ ವಿವೇಕಾನಂದರೇ. ಯುವಕರನ್ನು ದೃಷ್ಟಿಲಿ ಇಟ್ಕೊಂಡೇ ವಿವೇಕಾನಂದ ಹೇಳಿದ್ರು, ಆರ್ಯಪುತ್ರರೇ ಏಳಿ ಎದ್ದೇಳಿ, ಕೂತ್ಕೊಳ್ಳಿ ಎದ್ದೇಳೋದಲ್ಲ. ನಮ್ಮೊಳಗೆ ಒಂದು ಬೆಳಕಿದೆ. ಈಗ ನಾನು ಕಾಲೇಜಿಗೆ ಬಂದಿದ್ದೀರಾ, ನಿಮ್ಮೊಳಗೆ ವಿದ್ಯೆ ಇದೆ, ಬೆಳಕು, ಅದೊಂದು ಬೆಳಕು, ಆ ಬೆಳಕಿನಿಂದ ಬೆಳಕಿನ ಕಡೆ ನಾವು ಸಾಗಬೇಕಾಗಿದೆ. ಅದು ಬೆಳಕಿದೆ, ಕತ್ತಲಿಗೆ ಹೋಗಬಾರ್ದು. ಆ ಕತ್ತಲಿಗೆ ಹೋಗೋ ವಿದ್ಯೆ ನಮ್ಮಲ್ಲಿದ್ದಾಗ ನಾವು ಏನು ಕಲ್ತದ್ದು ತಪ್ಪಾಗತ್ತೆ. ಹಾಗಾಗಿ ಅದನ್ನು ಭಾಷೆ ಜೊತೆ ಇಟ್ಕೊಂಡು ಹೋಗುವಾಗ ಸಣ್ಣದ ಆಗಲೇ ಅಧ್ಯಕ್ಷರು ಹೇಳೋದು SUN ಸನ್ ಅಂತ ಭಾಷೆಯ ಜೊತೆ ಇಟ್ಕೊಂಡಾಗ ಕನ್ನಡದಲ್ಲಿ ಅದನ್ನು ಹೇಳಬೇಕು. ಸನ್ ಅಂದರೆ ಉಚ್ಚಾರಣೆ ಮಾಡಿ ಸನ್ ಅನ್ನೋಕ್ಕೂ ಸನ್ ಅನ್ನೋಕ್ಕೂ ವ್ಯತ್ಯಾಸ ಇದೆ. ಸನ್ ಅಂದ್ರೆ ಏನು? ಸೂರ್ಯ.